ತಾಂಡಾ ಎಂದಾಕ್ಷಣ ನಮ್ಮ ಕಣ್ಮುಂದೆ ಬರೋದು ಈ ಸಮುದಾಯದವರ ಭಾಷಾ ಸೊಗಡು ಮತ್ತು ವಸ್ತ್ರ ಸಂಸ್ಕೃತಿ. ಅದರ ಜೊತೆ ಜೊತೆಗೆ ಇವರು ಶೈಕ್ಷಣಿಕವಾಗಿ ಅತಿ ಹಿಂದುಳಿದವರು ಎಂಬ ಭಾವ ಅನೇಕರದ್ದು. ಆದರೆ ಈ ತಾಂಡ ತನ್ನ ಸಮುದಾಯದ ಸಂಸ್ಕಾರ ಸಂಸ್ಕೃತಿ ಕಾಯ್ದುಕೊಳ್ಳೋದ್ರೊಂದಿಗೆ ಶೈಕ್ಷಣಿಕವಾಗಿಯೂ ಗಮನಾರ್ಹ ಸಾಧನೆ ಮಾಡಿದೆ.
ತಾಂಡೆಗಳೆಂದರೆ ಶಿಕ್ಷಣದಿಂದ ವಂಚಿತ ಪ್ರದೇಶಗಳೆಂದೇ ಗುರುತಿಸಲಾಗುತ್ತದೆ. ಆದರೆ ಯಾದಗಿರಿ ಜಿಲ್ಲೆಯ ಶಾಪುರ ತಾಲೂಕಿನ ಗಂಗುನಾಯಕ ತಾಂಡದಲ್ಲಿ ಸದ್ದುಗದ್ದಲವಿಲ್ಲದೆ ಶಿಕ್ಷಣ ಕ್ರಾಂತಿ ಆರಂಭವಾಗಿದೆ.
ಗಂಗುನಾಯಕ ತಾಂಡ ಯಾದಗಿರಿ ಜಿಲ್ಲೆಯಲ್ಲಿನ ಪುಟ್ಟ ತಾಂಡ. ಇಲ್ಲಿನ ಜನರಿಗೆ ಕೃಷಿಯೇ ಮೂಲ ಕಸುಬು. ಚಂದದ ರಸ್ತೆ ಸೌಲಭ್ಯವೂ ಇಲ್ಲದ ಈ ತಾಂಡ ಹೆಚ್ಚು ಕಡಿಮೆ ಹಿಂದುಳಿದ ಪ್ರದೇಶವೇ. ದೇವರಿಗೆ ಪೂಜೆ ಪುನಸ್ಕಾರ ಮಾಡುವ ಇವರಿಗೆ ಭಜನೆ ನೃತ್ಯವೇ ಮುಖ್ಯ ಮನರಂಜನೆ. ಕುರಿಬಲಿಯಂತಹ ತಾಂಡಾ ಜನರ ಸಾಮಾನ್ಯ ಸಂಸ್ಕೃತಿ ಇಲ್ಲಿಯೂ ಚಾಲ್ತಿಯಲ್ಲಿದೆ. ಆದರೆ ಶಿಕ್ಷಣಕ್ಕೆ ಆದ್ಯತೆ ಕೊಡೋದನ್ನ ಮಾತ್ರ ಹಿರಿಯರು ಮರೆತಿಲ್ಲ. ಹೌದು, ಅನೇಕ ವೈದ್ಯರುಗಳ ತವರು ಈ ತಾಂಡ. ಇಲ್ಲಿನ 11 ವಿದ್ಯಾರ್ಥಿಗಳು MBBS, ಇಬ್ಬರು BHMS ಅಭ್ಯಾಸ ಮಾಡ್ತಿದ್ದಾರೆ. ಅದರಲ್ಲಿ ಈಗಾಗಲೇ ಒಬ್ಬರು ಶಹಾಪುರ ತಾಲೂಕಿನ ಶಿರ್ವಾಳ ಗ್ರಾಮದ ಪಶು ಚಿಕಿತ್ಸಾಲಯದಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅಲ್ಲದೆ ತಾಂಡಾದ 14 ಜನರು ವಿವಿಧ ಹುದ್ದೆಯಲ್ಲಿ ಸರ್ಕಾರಿ ಸೇವೆ ಮಾಡ್ತಿದ್ದಾರೆ.
ನಾನು ಗೋಗಿ ಗಂಗುನಾಯಕ ತಾಂಡದ ನಿವಾಸಿಯಾಗಿದ್ದು, ನಾನು ಮೊದಲು 1ರಿಂದ 5ನೇ ತರಗತಿ ಗೋಗಿ ಗಂಗುನಾಯಕ ತಾಂಡ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದಿದ್ದು. ಆ ನಂತರ 5ನೇ ತರಗತಿಯಲ್ಲಿ ನವೋದಯ ಪರೀಕ್ಷೆಯಲ್ಲಿ ತೇರ್ಗಡೆ ಹಾಕ್ಕೊಂಡು 6ನೇದಿಂದ 12ನೇ ಕ್ಲಾಸಿನವರೆಗೆ ಅಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಹೊಸಪೇಟೆಯಲ್ಲಿ ನನ್ನ ವ್ಯಾಸಂಗ ಮುಗಿಸಿ, ಉನ್ನತ ವ್ಯಾಸಂಗಕ್ಕಾಗಿ ಬೀದರ್ ಪಶುವೈದ್ಯಕೀಯ ಮಹಾವಿಶ್ವವಿದ್ಯಾಲಯ ಬೀದರ್ಗೆ ಪಶುವೈದ್ಯಕೀಯ ಪದವಿ ಪಡೆಯಲು ಅಲ್ಲಿಗೆ ಸೇರಿದೆ. ಆದ ನಂತರ 2014ರಿಂದ 2019ರವರೆಗೆ ನನ್ನ ಪದವಿಯನ್ನು ಮುಗಿಸಿ, 2019ರ ನಂತರ ನಾನು ಸರ್ಕಾರಿ ಉದ್ಯೋಗಕ್ಕೆ ಹಾಕಿದ್ದೆ. ಆದ ತಕ್ಷಣ 2021ರಿಂದ ಇಲ್ಲಿವರೆಗೆ 3 ವರ್ಷ ಆಯ್ತು ನಾನು ಪಶುವೈದ್ಯನಾಗಿ ಸೇವೆ ಸಲ್ಲಿಸಿದ್ದು.
ಹಾಗೆಂದು ಇಲ್ಲಿ ಎಲ್ಲ ಸೌಲಭ್ಯ ಇದೆ ಎಂದಲ್ಲ. ಸುಮಾರು 500 ಜನ ವಾಸವಿರುವ ಈ ತಾಂಡದಲ್ಲಿ 120 ಮನೆಗಳಿವೆ. 1ರಿಂದ 5ನೇ ತರಗತಿವರೆಗಿನ ಪ್ರಾಥಮಿಕ ಶಾಲೆ ಇದೆ. ಆದರೆ 6ನೇ ತರಗತಿ ಓದಲು ತಾಂಡಾದಿಂದ 5 ಕಿಲೋಮೀಟರ್ ದೂರದ ಗೋಗಿ ಗ್ರಾಮಕ್ಕೆ ಬರಬೇಕು. ಬಸ್ ಸೌಕರ್ಯವಿಲ್ಲದ ಕಾರಣ ಆಟೋ ಇನ್ನಿತರ ವಾಹನಗಳಲ್ಲಿಯೇ ಮಕ್ಕಳು ಶಾಲೆಗೆ ಹೋಗಿ ಬರ್ತಾರೆ. ಸರಿಯಾದ ರಸ್ತೆ ಸೌಕರ್ಯವಿಲ್ಲದ ಕಾರಣ 5ನೇ ತರಗತಿ ಮುಗಿದ ತಕ್ಷಣ ಹೆಣ್ಣು ಮಕ್ಕಳನ್ನ ಶಾಲೆಗೆ ಕಳಿಸೋದಿಲ್ಲ.
ನಾನು ಮೊದಲಿಗೆ ಶಾಲೆಗೆ ಬಂದಾಗ ಮಕ್ಕಳನ್ನು ನೋಡಿ ನಿಜವಾಗ್ಲೂ ಶಾಕ್ ಆಯಿತು. ಯಾಕಂದರೆ 1ನೇ ತರಗತಿ ಮಕ್ಕಳು ಕೂಡ 2ನೇ ತರಗತಿ ಮಕ್ಕಳು ಇಂಗ್ಲೀಷ್ ಓದೋದನ್ನು ನೋಡಿ ನಂಗೆ ನಿಜವಾಗ್ಲೂ ಶಾಕ್ ಅನ್ನಿಸ್ತು. ಆಮೇಲೆ ಇಲ್ಲಿ ಮಕ್ಕಳು ತುಂಬ ಕ್ರಿಯೇಟಿವಿಟಿ ಇದ್ದಾರೆ. ಮತ್ತು ಇಲ್ಲಿ ಊರಲ್ಲೆಲ್ಲ ಕೇಳ್ದಂಗೆ ಎಷ್ಟೋ ಜನ MBBS students, post graduations, ಆಮೇಲೆ ಪೊಲೀಸು, ಟೀಚರ್ಸು, ಸುಮಾರು ಹಲವಾರು ಜನ ಇಲ್ಲಿ ಜಾಬ್ ಹೋಲ್ಡ್ಸ್ ಇದ್ದಾರೆ. ಮತ್ತು ಈ ಶಾಲೆ ಬಗ್ಗೆ ಹೇಳಬೇಕಪ್ಪ ಅಂದರೆ ಇಲ್ಲಿ ಕಲಿಕೆಗೆ ಬೇಕಾದಂಥ ಯಾವ ವಾತಾವರಣ ಇಲ್ಲ ಅಂದ್ರೂ ಕೂಡ ಶಿಕ್ಷಣದ ಬಗ್ಗೆ ಪೋಷಕರ ಒಲವು ತುಂಬಾ ಇದೆ.
ಸಮಸ್ಯೆಗಳು ಇದ್ರೂ ಕಳೆದ 10 ವರ್ಷಗಳಲ್ಲಿ ತಾಂಡಾದ 20ಕ್ಕೂ ಹೆಚ್ಚು ಮಕ್ಕಳು ನವೋದಯ, ಸೈನಿಕ ಮತ್ತು ಮೊರಾರ್ಜಿ ವಸತಿ ಶಾಲೆಗಳಿಗೆ ಆಯ್ಕೆಯಾಗಿದ್ದಾರೆ. ನಾವು ಶಾಲೆ ಕಲಿಯದಿದ್ದರೂ ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತ ಜಮೀನುಗಳಲ್ಲಿ ಕೆಲಸ ಮಾಡಿ ಬಂದ ಕೂಲಿ ಹಣದಿಂದ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ತಾ ಇದ್ದಾರೆ ಇಲ್ಲಿಯ ನಿವಾಸಿಗಳು.
ಇಲ್ಲಿ ಹೋಗೋ ಬರೋದಕ್ಕೆ ರೋಡಿನ ವ್ಯವಸ್ಥೆ ಇಲ್ಲರಿ. ಅಂದರೂ ನಾವು ನಮ್ಮದೇ ಆದಂಥ ಒಂದು ಬೈಕ್, ಸೈಕಲ್ ಮೋಟ್ರಾಗಲಿ, ಬೇರೆ ಆಟೋ ರಿಕ್ಷಾಕ್ಕಾಗಲಿ ಅವ್ರಿಗೆ ಕೊಟ್ಟು ಮುಂದಿನ ಶಿಕ್ಷಣಕ್ಕಾಗಿ ಮೊರಾರ್ಜಿ, ಸೈನಿಕ, ನವೋದಯ ಆ ಸ್ಕೂಲಿಗೆ ಓದ್ಸೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ನಾವು ಮುಂದೆ ಓದ್ಸೋಕೆ ಕಳ್ಸಕತ್ತೀವಿ ರೀ.
ಕಲ್ಯಾಣ Karnataka ದ ಜನತೆ ಮಕ್ಕಳ ಪಾಲಿಗೆ 371J ಕಲಂ ವಿಶೇಷ ಸ್ಥಾನಮಾನದ ಮೀಸಲಾತಿ ವರವಾಗಿ ಪರಿಣಮಿಸಿದೆ. ವೈದ್ಯಕೀಯ ಕೋರ್ಸ್ ಆಯ್ಕೆಯಲ್ಲಿ ವಿಶೇಷ ಸ್ಥಾನಮಾನದಿಂದ ನಮ್ಮ ಮಕ್ಕಳು ಆಯ್ಕೆಯಾಗಿ ವೈದ್ಯರಾಗ್ತಿದ್ದಾರೆ ಅಂತ ಖುಷಿಯಿಂದ ಹೇಳ್ತಾರೆ ಪೋಷಕರು. ಇನ್ನು ತಾಂಡಾದಲ್ಲಿ ಒಂದೇ ಕುಟುಂಬದ 4 ಮಕ್ಕಳು ವೈದ್ಯಕೀಯ ಅಭ್ಯಾಸ ಮಾಡ್ತಾ ಇದ್ರೂ ಅವರ ತಾಯಿ ಸೀತಾಬಾಯಿಗೆ ಮಕ್ಕಳು ಏನು ಓದ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಮಕ್ಕಳಲ್ಲಿ ಶಿಕ್ಷಣದ ಜಾಗೃತಿ ಹೆಚ್ಚಿದ್ದರಿಂದ ಶಿಕ್ಷಣ ಮೊಟಕುಗೊಳಿಸದೆ ಮುಂದುವರೆಸಿದ್ದಾರೆ.